ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನ ನೀವು ತಿಳ್ಕೊಂಡಿದ್ದೀರಾ. ಇವತ್ತಿನ ಮಾಹಿತಿಯಲ್ಲಿ ವರಮಹಾಲಕ್ಷ್ಮಿ ಕಳಸದ ಬಗ್ಗೆ ವಿಶೇಷವಾದ ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾಕಂದ್ರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತುಂಬಾನೇ ಪ್ರಮುಖ ಸ್ಥಾನವನ್ನ ಪಡೆದಿರುವಂತ ವರಮಹಾಲಕ್ಷ್ಮಿ ಕಳಸವನ್ನ ನಾವು ಸರಿಯಾದ ರೀತಿಯಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ರೆ ಆದ್ರೆ ವರಮಹಾಲಕ್ಷ್ಮಿ ನಮ್ಗೆ ಒಲಿತಾಳೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ವರಮಹಾಲಕ್ಷ್ಮಿ ಕಳಸದ ಬಗ್ಗೆ ಯಾವುದೇ ಕಾರಣಕ್ಕೂ ಕೂಡ ಅಸಡ್ಡೆಯನ್ನ ತೋರಿಸ್ಬಾರ್ದು. ಅತಿಯಾದ ಅಲಂಕಾರದ ದೃಷ್ಟಿಯಿಂದ ನಾವು ವರಮಹಾಲಕ್ಷ್ಮಿ ಕಳಸವನ್ನ ಅಸಡ್ಡೆಯನ್ನ ಮಾಡಿ ಕೂರಿಸಿದ್ದೇ ಆದ್ರೆ ನಾವು ಎಷ್ಟೇ ವಿಜೃಂಭಣೆಯಿಂದ ಹಬ್ಬವನ್ನ ಮಾಡಿದ್ರು ಕೂಡ ನಮ್ಗೆ ಫಲ ಸಿಗೋದಿಲ್ಲ. ಅದರ ಹೊರತಾಗಿ ಅಶುಭ ಫಲಗಳೇ ವರ್ಷ ಪೂರ್ತಿ ನಮ್ಗೆ ಸಿಗುತ್ತಾ ಹೋಗುತ್ತೆ. ಹಾಗಾಗಿ ವರಮಹಾಲಕ್ಷ್ಮಿ ಕಳಸದ ಬಗ್ಗೆ ಒಂದಿಷ್ಟು ಮಾಹಿತಿನ ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ವರಮಹಾಲಕ್ಷ್ಮಿ ಕಳಸವನ್ನ ಎಷ್ಟು ಕೂರಿಸ್ಬೇಕು ಅನ್ನೋದು ಕೆಲವೊಬ್ರು ಗೊಂದಲ, ಹಾಗೇನೆ ಪ್ರಶ್ನೆ. ಕೆಲವೊಬ್ರು ಒಂದೇ ಒಂದು ಕಳಸವನ್ನ ಇಟ್ಟು ವರಮಹಾಲಕ್ಷ್ಮಿಯನ್ನ ಪೂಜಿಸ್ತಾರೆ. ಇದಕ್ಕೆ ವರಮಹಾಲಕ್ಷ್ಮಿ ಕಳಸ ದೈವಿಕ ಕಳಸ ಅಂತಲೂ ಕೂಡ ಹೇಳ್ತೀವಿ. ಇನ್ನು ಕೆಲವೊಬ್ರು ಎರಡು ಕಳಸವನ್ನು ಕೂಡ ಕೂರಿಸ್ತಿರ್ತಾರೆ. ಅಂದ್ರೆ ವರಮಹಾಲಕ್ಷ್ಮಿಗೆ ಸೀರೆಯನ್ನ ಉಡ್ಸಿ ತುಂಬಾ ಚೆನ್ನಾಗಿ ಕಾಣ್ಬೇಕು ಅಂತ ಅಲಂಕಾರವನ್ನ ಮಾಡೋದಿಕ್ಕೆ ಹೋಗಿ ಎರಡು ಕಳಸವನ್ನ ಇಟ್ಟು ಪೂಜೆಯನ್ನ ಮಾಡ್ತಾರೆ. ಹಾಗಾದ್ರೆ ಒಂದು ಕಳಸ ಇಡುವಂಥದ್ದು ಶುಭನ, ಎರಡು ಕಳಸ ಇಡುವಂಥದ್ದು ಶುಭನ? ನಾವು ಇಡುವಂತ ವರಮಹಾಲಕ್ಷ್ಮಿಯ ಕಳಸ ವರ್ಷ ಪೂರ್ತಿ ಹಬ್ಬ ಮಾಡಿತಾಯಿಂದ ಹಿಡಿದು ಮತ್ತೆ ಹಬ್ಬ ಬರುವ ತನಕ ನಮ್ಗೆ ಆದಾಯ, ಅಭಿವೃದ್ಧಿಯ ಒಂದು ಮನೆಯ ಸುಖ ಸಮೃದ್ಧಿಯನ್ನ ತಿಳಿಸುವಂಥದ್ದು ನಾವು ಇಡುವಂತಹ ವರಮಹಾಲಕ್ಷ್ಮಿಯ ಕಳಸ. ಅದಕ್ಕೇನೆ ಹೇಳೋದು, ವರಮಹಾಲಕ್ಷ್ಮಿ ಕಳಸವನ್ನ ಕೂರಿಸ್ಬೇಕಾದ್ರೆ ಎಷ್ಟೇ ಎಚ್ಚರ ವಹಿಸಿದ್ರು ಕೂಡ ಸಾಲದು ಅಂತ. ಹಾಗಾಗಿ ಪ್ರತಿಯೊಬ್ರು ಕೂಡ ಕಳಸವನ್ನ ಸ್ಥಾಪಿಸ್ಬೇಕಾದ್ರೆ ತುಂಬಾನೇ ಎಚ್ಚರವಾಗಿ ನಿಯಮಾನುಸಾರವಾಗಿ ಕಳಸವನ್ನ ಕೂರಿಸಿ ವರ್ಷ ಪೂರ್ತಿ ಆದಾಯ, ಅಭಿವೃದ್ಧಿ, ಸುಖ, ಸಂತೋಷ, ನೆಮ್ಮದಿ ಅನ್ನೋದು ನಾವು ಕೂರಿಸುವಂತ ಕಳಸದಲ್ಲೇ ಇರುತ್ತೆ ಸ್ನೇಹಿತರೆ. ಆ ಕಳಸವೇ ತೋರಿಸುತ್ತೆ ನಮ್ಮ ಮನೆಯ ಆದಾಯ, ಅಭಿವೃದ್ಧಿ, ಸುಖ, ಸಂತೋಷವನ್ನ. ಅಂದ್ರೆ ಒಂದೇ ಒಂದು ಕಳಸ ಇಟ್ಟು ಪೂಜೆಯನ್ನ ಮಾಡುವಂತವ್ರು ಯಾವುದೇ ರೀತಿಯ ಗೊಂದಲ ಇರೋದಿಲ್ಲ, ಆರಾಮಾಗಿ ನೀವು ಪೂಜೆಯನ್ನ ಮಾಡಬಹುದು. ನೀತಿ ನಿಯಮಗಳಿಂದ ಸರಿಯಾದ ಸಮಯದಲ್ಲಿ ಮಾಡುವಂತ ಪೂಜೆ ಖಂಡಿತವಾಗ್ಲೂ ಕೂಡ ಶುಭ ಫಲಗಳನ್ನೇ ಕೊಡುತ್ತೆ. ಹಾಗಾಗಿ ಒಳ್ಳೆಯ ಸಮಯದಲ್ಲಿ, ಒಳ್ಳೆಯ ಶುಭ ಮುಹೂರ್ತದಲ್ಲಿ ಲಕ್ಷ್ಮೀ ಕಳಸವನ್ನ ನಾವು ನಿಯಮಾನುಸಾರವಾಗಿ ಕಳಸವನ್ನ ಯಾವ ರೀತಿ ಪ್ರತಿಷ್ಠಾಪನೆಯನ್ನ ಮಾಡ್ಬೇಕು, ಹಾಗೇನೆ ಲಕ್ಷ್ಮೀ kalashakke ಯಾವೆಲ್ಲ ವಸ್ತುಗಳನ್ನ ಹಾಕೋದ್ರಿಂದ ವರ್ಷ ಪೂರ್ತಿ ಧನಾಕರ್ಷಣೆ, ಅಭಿವೃದ್ಧಿ ಆಗುತ್ತೆ ಅಂತ ನಾನು ಇಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ರೀತಿಯಾಗಿ ನೀವು ಕಳಸವನ್ನ ಸ್ಥಾಪನೆಯನ್ನ ಮಾಡ್ಬೋದು. ಒಂದು ಕಳಸವನ್ನ ಇಡೋರ್ಗೆ ಯಾವುದೇ ರೀತಿಯ ಗೊಂದಲ ಇರೋದಿಲ್ಲ. ಇನ್ನು ಎರಡು ಕಳಸ ಇಡೋರಿಗೆ ಕೆಳಗಡೆ ಒಂದು ಬಿಂದಿಗೆಯನ್ನ ಇಟ್ಟಿರ್ತಾರೆ, ಅಥವಾ ಮೇಲ್ಗಡೆ ಇನ್ನೊಂದು ಬಿಂದಿಗೆಯನ್ನ ಇಡ್ತಾರೆ, ಅಥವಾ ಕಳಶವನ್ನ ಇಡ್ತಾರೆ.
ಕೆಳಗಡೆ ಅಂತ ಕೆಳಗಡೆ ಇಟ್ಟಿರುವಂತ ಬಿಂದಿಗೆ ಅಥವಾ kalashakke ಹಾಕುವಂತ ನೀರೇ ಆಗಿರ್ಲಿ ಅಥವಾ ಏನೇ ಆಗಿರ್ಲಿ ಅದು ಲೆಕ್ಕಕ್ಕೆ ಬರೋದಿಲ್ಲ. ನಾವು ವರಮಹಾಲಕ್ಷ್ಮಿಯ ಕಳಸ ಅಂತ ಯಾವುದನ್ನ ಇಟ್ಟಿರ್ತೀವಿ ಅಂದ್ರೆ ನೀರನ್ನ ಹಾಕಿ ಅದಕ್ಕೆ ಲಕ್ಷ್ಮಿಯ ವಸ್ತುಗಳನ್ನ ಹಾಕಿ ವೀಳ್ಯದೆಲೆಯನ್ನ ಮುಡಿಸಿ ಕಾಯನ್ನ ಇಟ್ಟು ಪೂಜೆಯನ್ನ ಮಾಡ್ತಿರ್ತೀವಲ್ವ, ಆ ಕಳಸ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ನೀವು ಯಾವ ವರಮಹಾಲಕ್ಷ್ಮಿ ಕಳಸವನ್ನ ಇಡ್ತಿದ್ದೀರಾ ಅಂತ ನೆನಪಲ್ಲಿ ಇಟ್ಕೊಳ್ಳಿ. ಕೆಳಗಡೆ ನೀವು ಸೀರೆಯನ್ನ ಉಡ್ಸೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ಲಿ ಅಂತ ಅಲಂಕಾರಕ್ಕಾಗಿ ಬಿಂದಿಗೆಯನ್ನ ಬಳಸಿದ್ರೆ ಆ ಒಂದು ಬಿಂದಿಗೆಗೆ ಆಗಿರ್ಬೋದು ಅಥವಾ kalashakke ಆಗಿರ್ಬೋದು ಯಾವುದೇ ಕಾರಣಕ್ಕೂ ಕೂಡ ಖಾಲಿ ಕಳಸ ಅಥವಾ ಬಿಂದಿಗೆಯನ್ನ ಇಡಕೂಡದು. ಇದು ತುಂಬಾನೇ ಮುಖ್ಯವಾದ ವಿಚಾರ. ಕೆಲವೊಬ್ರು ಬರೀ ಬಿಂದಿಗೆಯನ್ನ ಇಟ್ಟು ಅದ್ರ ಮೇಲೆ ವರಮಹಾಲಕ್ಷ್ಮಿ ಕಳಸವನ್ನ ಇಟ್ಟು ಅಲ್ಲಿ ನೀವು ವರಮಹಾಲಕ್ಷ್ಮಿಯನ್ನ ಆವಾಹನೆಯನ್ನ ಮಾಡ್ಕೊಂಡಿರ್ತೀರ. ಇದು ತಪ್ಪು. ಕೆಳಗಡೆ ನೀವು ಯಾವುದೇ ಕಳಸವನ್ನ ಇಡ್ಲಿ ಅಲಂಕಾರಕ್ಕಾಗಿ, ಅದಕ್ಕೂ ಕೂಡ ನೀವು ಧಾನ್ಯಗಳನ್ನ ಹಾಕುವಂಥದ್ದು ತುಂಬಾನೇ ಒಳ್ಳೇದು. ಅಥವಾ ಒಂದು ಐದು ಇಡಿಯಷ್ಟು ಒಂಬತ್ತು ಇಡಿಯಷ್ಟು ಅಕ್ಕಿಯನ್ನಾದ್ರೂ ಸರಿ ಹಾಕ್ಬೇಕು. ಹಾಗೇನೆ ಅದ್ರ ಒಳಗಡೆ ನೀವು ದವಸ ಧಾನ್ಯಗಳನ್ನ ಹಾಕುವಂಥದ್ದು, ಹಾಗೆ ಲಕ್ಷ್ಮಿಗೆ ಪ್ರಿಯವಾದಂತ ವಸ್ತುಗಳನ್ನು ಕೂಡ ಹಾಕುವಂಥದ್ದು ತುಂಬಾನೇ ಒಳ್ಳೇದು. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಖಾಲಿಯನ್ನಂತೂ ಇಡೋದಿಕ್ಕೆ ಹೋಗ್ಲೇಬೇಡಿ. ಇನ್ನ ಅದ್ರ ಮೇಲೆ ಕಳಸ ಇಡೋರ್ಗೆ ಯಾವ ರೀತಿ ವರಮಹಾಲಕ್ಷ್ಮಿ ಕಳಸವನ್ನ ಇಡ್ಬೇಕೋ ಅದೇ ರೀತಿ ಮಾಡ್ಕೊಳ್ಳಿ. ಆದ್ರೆ ಎರಡು ಕಳಸ ಇಡೋರ್ಗೆ ಇದು ತುಂಬಾ ಮುಖ್ಯವಾಗಿ ಗಮನದಲ್ಲಿ ಇಟ್ಕೋಬೇಕಾಗಿರುವಂತ ವಿಚಾರ. ಇನ್ನು ವರಮಹಾಲಕ್ಷ್ಮಿ ಕಳಸವನ್ನ ಇಡುವಂತ ಸಂದರ್ಭದಲ್ಲಿ ಲಾಭ ನಷ್ಟ ಎಣಿಕೆಯನ್ನ ಮಾಡ್ತಿರ್ತಾರೆ. ಅಂದ್ರೆ ಒಂದು ಕಳಸ ಇಡೋರು ಲಾಭ, ಎರಡು ಕಳಸ ಇಡೋರ್ಗೆ ನಷ್ಟ, ಈ ರೀತಿಯಾಗಿ ಎಣಿಕೆಯನ್ನ ಮಾಡಿ ಕಳಶವನ್ನ ಇಡ್ತಾರೆ. ಇದು ಎಷ್ಟೋ ಸರಿನೋ ಗೊತ್ತಿಲ್ಲ, ಅವರವರ ನಂಬಿಕೆಗೆ ಬಿಟ್ಟಿದ್ದು. ಆದ್ರೆ ಇನ್ನು ಕೆಲವೊಬ್ರು ಮೂರು ಕಳಸವನ್ನ ಇಡ್ತಾರೆ. ಅಂದ್ರೆ ಮೊದಲನೇ ಕಳಸ ಲಾಭ, ನಷ್ಟ, ಲಾಭ, ಈ ರೀತಿಯಾಗಿ ಕಳಸವನ್ನ ಇಡ್ತಾರೆ. ನಿಮ್ಮ ನಿಮ್ಮ ಅನಿಸಿಕೆ ತಕ್ಕಂತೆ ಬಿಟ್ಟಿದ್ದು. ಆದ್ರೆ ಎರಡು ಕಳಸವನ್ನ ಕೂರಿಸುವವರು ಈ ರೀತಿಯಾಗಿ ನೀವು ನಿಯಮಗಳನ್ನ ಪಾಲನೆಯನ್ನ ಮಾಡ್ತಾ ಬಂದ್ರೆ ನಿಮ್ಮ ಮನೆಯ ಆದಾಯ ಅಭಿವೃದ್ಧಿಯನ್ನ ನೀವು ಇಡುವಂತ ಕಳಶ ತೋರಿಸುತ್ತೆ ಅನ್ನೋದು ನಂಬಿಕೆ. ಹಾಗಾಗಿ ಪ್ರತಿಯೊಬ್ರು ಕೂಡ ವರಮಹಾಲಕ್ಷ್ಮಿ ಕಳಸವನ್ನ ಕೂರಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರ ವಹಿಸಿ ಕಳಸವನ್ನ ಪ್ರತಿಷ್ಠಾಪನೆ ಮಾಡುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಿಮ್ಮ ಪದ್ಧತಿಯಲ್ಲಿ ನಿಮ್ಮ ಮನೆಯಲ್ಲಿ ಪ್ರತಿ ವರ್ಷವೂ ಕೂಡ ಯಾವ ರೀತಿ ಹಬ್ಬವನ್ನ ಮಾಡ್ತಾ ಬಂದಿದ್ದೀರಾ, ಯಾವ ರೀತಿ ಕಳಸವನ್ನ ಇಟ್ಟು ಪೂಜೆಯನ್ನ ಮಾಡ್ತಾ ಬಂದಿದ್ದೀರಾ, ಆ ಪೂಜೆ ಆ ವರಮಹಾಲಕ್ಷ್ಮಿ ಹಬ್ಬ ನಿಮ್ಗೆ ಆಗುತ್ತೆ, ವರ್ಷ ವರ್ಷನೂ ಕೂಡ ನಮ್ಗೆ ಆಗ್ತಾ ಬಂದಿದೆ ಅಂದ್ರೆ ಅದೇ ರೀತಿನೇ ಮಾಡಿ. ಯಾವುದೇ ರೀತಿ ಗೊಂದಲವನ್ನ ಮಾಡ್ಕೊಂಡು ಹಬ್ಬದಲ್ಲಿ ಗಡಿಬಿಡಿಯಾಗಿ ನೀವು ಹಬ್ಬವನ್ನ ಮಾಡುವುದು ಬೇಡ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನ ಸರಳವಾಗಿ ಸುಲಭವಾಗಿ ಮಾಡಿ. ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಈ ಬಾರಿ ಅದೃಷ್ಟ, ಸಂಪತ್ತು, ಸಿರಿ ಸೌಖ್ಯವನ್ನ ತಂದುಕೊಡಲಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ.
ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೇಗೆ ಸಪೋರ್ಟ್ ಮಾಡ್ತೀರಿ. Thank you.